ಬೆಳಗ್ಗೆ ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಮಗುದು ಕಿಡ್ನಾಪು ಪ್ರಕರಣ ದಾಖಲಾಗಿತ್ತು. ಸೊ ಅದು ಮುಂದೆ ಬೆಳಗ್ಗೆನೇ ಕೂಡ ತಮಗೆಲ್ಲರಿಗೂ ಕೂಡ ಪ್ರಕರಣದ ಬಗ್ಗೆ ಬ್ರೀಫ್ ಮಾಡಿತ್ತು. ಶ್ರೀಮತಿ ನದಾಫ್ ಅವರು ನಿನ್ನೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ. 5 ಗಂಟೆ 17 ನಿಮಿಷಕ್ಕೆ ಡೆಲಿವರಿ ಆಗುತ್ತೆ. ಮತ್ತು ಆ ಸಮಯದಲ್ಲಿ ಒಬ್ಬರು ಅನ್ನೋನು ಲೇಡಿ ಬಂದು ಅವರಿಗೆ ಪರಿಚಯ ಮಾಡ್ಕೊತಾರೆ. ಮತ್ತು ಅವರು ಪರಿಚಯ ಮಾಡ್ಕೊಂಡ್ಬಿಟ್ಟು ನಾನು ನರ್ಸ್ ಇದ್ದೀನಿ, ಇದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೇನೆ ನಂಬೋದು ಅವರಿಗೆ ನಂಬಿಸ್ತಾರೆ. ಬೆಳಗಿಂದು ಜಾವ 4, 4:30ಗೆ ಬಂದ್ಬಿಟ್ಟು ಆ ಮಗುನ ನೆಬಲೈಸೇಷನ್ ಮಾಡೋದಿದೆ ಅದು ಅಂತ ಹೇಳ್ಬಿಟ್ಟು ಆ ಮಗುನ ತಗೊಂಡೋಗಿರ್ತಕ್ಕಂಥದ್ದು. ಬೆಳಗ್ಗೆ ಪೊಲೀಸ್ ಇಲಾಖೆಗೆ ಇಲ್ಲಿ ಇರ್ತಕ್ಕಂಥ DH ಅವರು ಫೋನ್, ಸರ್ಜನ್, ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಫೋನ್ ಮುಖಾಂತರ ತಿಳಿಸ್ತಾರೆ. ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇಲ್ಲಿ ಇರ್ತಕ್ಕಂಥವ್ರು ನಾವು ಭಾಳ ಎಚ್ಚೆತ್ಕೊಂತೀವಿ. ಸೊ ಅಲ್ಲಿ ಇರ್ತಕ್ಕಂಥದ್ದು ನಿನ್ನೆ ಅವರು ಈ ಆರೋಪಿತರು ಏನಿದ್ದಾರೆ, ನಿನ್ನೆ ಸುಮಾರು ಒಂದು 9:30ರಿಂದ 10 ಗಂಟೆಗೆ ಬರ್ತಾರೆ. ಅಲ್ಲಿಗೆ ಬಂದ್ಬಿಟ್ಟು ಅವರು ಸಿಸ್ಟರ್ ಇರ್ತಾರೆ, ಯಾರು ಡೆಲಿವರಿ ಆಗಿರ್ತಲ್ಲ ಅವ್ರದ್ದು ಸಿಸ್ಟ್ರು ಇರ್ತಾ ಮೊಬೈಲ್ ಇರುತ್ತೆ. ಅವರು ಸಿಸ್ಟ್ರಿಗೆ ನಿನ್ನೆ ನೈಟನ್ನೇ ಕೇಳ್ತಾರೆ ಮಗುನ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲ, ಇದು ಫೀಡಿಂಗ್ ಮಾಡ್ತಾ ಇದ್ದಾರೆ ಮತ್ತು ಬೇರೆ ರೀಸನ್ಸ್ ಹೇಳ್ಬಿಟ್ಟು ಮಗುನು ಕೊಡೋದಿಲ್ಲ. ಆ್ಯಕ್ಚುಲಿ ಅವರು ನೈಟನ್ನೇ ಪ್ರಯತ್ನ ಮಾಡ್ತಾರೆ ಮಗುನ ತಗೊಂಡು ಹೋಗ್ಬೇಕಂತ. ಅದಾದ ನಂತರ ಬೆಳಿಗ್ಗೆನೇ ಬಂದ್ಬಿಟ್ಟು ಮಗುನ ಈ ಥರ ನೆಬಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾರೆ. ಸೊ ಆ ಸಮಯದಲ್ಲಿ ನೈಟು ಬಂದಾಗ ಅವರು ನಮಗೆ ಕ್ಲೂ ಏನಿಗೆ ಸಿಕ್ತೆ ಅಂತಂದರೆ, ಅವ್ರು ಇರ್ತಕ್ಕಂಥ ಅಕ್ಯೂಸ್ಡ್ ಏನಿರ್ತಾರೆ ತನ್ನ ಮೊಬೈಲನ್ನು ಇದೇ ಹಾಸ್ಪಿಟ್ಲಲ್ಲಿ ಬಂದು ಬಿಟ್ಟಿರ್ತಾರೆ. ಹೇಗೆ ಬಿಟ್ಟಿರ್ತಾರೆ ಅಂತಂದರೆ, ಇವರು ಕೂಡ ಬಂದು ಈ ಕಂಟಿನ್ಯೂಸ್ ಆಗಿ ಇರ್ತಕ್ಕಂಥ ಈ ಸಾಕ್ಷಿ ಯಾದವಾಡ ಏನಿದ್ದಾರೆ ಈ ಹಾಸ್ಪಿಟ್ಲದಲ್ಲಿ ಕಂಟಿನ್ಯೂಸ್ ಆಗಿ ಪ್ರೆಗ್ನೆನ್ಸಿ ಸಂಬಂಧ ಟ್ರೀಟ್ಮೆಂಟ್ ತಗೊಂತ ಇರ್ತಾರೆ. ಮತ್ತು ಅವ್ರು 2 ವರ್ಷ ಆಗಿ ಮದುವೆ ಆಗಿದೆ, ಮಕ್ಕಳಾಗ ಆಗಲ್ಲ ಅಂಬೋದು ಅವರಿಗೆ ಮನವರಿಕೆ ಆಗಿಬಿಟ್ಟದು. ಯಾಕಂದ್ರೆ ಇವರಿಗೆ 7 ಜನ ಮಕ್ಕಳು ಇರ್ತಾರೆ, ಎಲ್ಲರೂ ಕೂಡ ಹೆಣ್ಮಕ್ಳು. 6 ಜನರಿಗೆ ಮಕ್ಕಳಾಗಿದೆ, ಇವರೊಬ್ಬರಿಗೆ ಮಕ್ಕಳಾಗಲ್ಲ ಎಂಬುದು ಅವರಿಗೆ ಮನವರಿಕೆ ಆಗುತ್ತೆ. ಸೊ ಅವರು ಒಂದು ವರ್ಷದಿಂದ ಕೂಡ ಪ್ಲಾನ್ ಮಾಡ್ತಾರೆ, ನನಗೆ ಮಕ್ಕಳಾಗಿದೆ ಎಂಬುದು ನಾನು ಕೂಡ ಮಕ್ಕಳಾಗಿದ್ದಮ್ಮನ್ನು ಬಿಂಬಿಸೋಕ್ಕೋಸ್ಕರ ಈ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟು ಹೇಗೆ ರೈಟ್ ಟೈಮಿಗೆ 2 ತಿಂಗಳಾದಮೇಲೆ, ತಿಂಗಳಾದಮೇಲೆ, 3 ತಿಂಗಳಾದಮೇಲೆ, 6 ಅಂತ ಅಂದಮೇಲೆ ಏನೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲನೂ ಕೂಡ ತಿಳ್ಕೊಂಡ್ಬಿಟ್ಟು ಕಡ್ಡಾಯವಾಗಿ ಮಾಡಿಸ್ತಾ ಇದ್ದಾಳೆ. ಮತ್ತು ಅವರಿಗೆ ಡೇಟು ಕೊಟ್ಟು ಇರುತ್ತೆ, ಅದು ಯಾವ ಡೇಟಿಗೆ ಆದ ತಕ್ಷಣ ತಂದು ಏನು EDD ಇದೆಲ್ಲ ಎಕ್ಸ್ಪೆಕ್ಟೆಡ್ ಡೇ ಆಫ್ ಡೆಲಿವರಿದು 14ನೇ ತಾರೀಕು ಅಂತ ಅವಳಿಗೆ ತನ್ನಲ್ಲಿ ಮಾಡಿಕೊಂಡಿದ್ದಾಳೆ. ಮತ್ತು ಅದನ್ನು ಕೂಡ ಮನೆಯವರಿಗೂ ಕೂಡ ಹೇಳಿದಾಳೆ, ನಂದು ಈ ಥರ ಡೆಲಿವರಿ ಆಗುತ್ತಾ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಅಕ್ಕ ಮತ್ತು ತಂದೆ ತಾಯಿಗೂ ಕೂಡ ಕರ್ಸ್ಕೊಂಡಿದ್ದಾಳೆ. ಬಂದು ಈ ಹಾಸ್ಪಿಟಲ್ದಲ್ಲಿ ಒಂದು OPD ಮಾಡ್ತಾಳೆ, ಯಾವುದೂ ಕೂಡ ಅಡ್ಮಿಷನ್ಗೆ ತಗೊಳಲ್ಲ. ಆ OPD slip ಮೇಲೆ ಇಲ್ಲಿ ಬಂದು ಇರ್ತಾಳೆ. ಅವಳು ಯಾರು ಬರ್ತಾರೆ ಈ ಡೇಟಿಗೆ ಅಂತ ಅಂದ್ಬಿಟ್ಟು ಎಲ್ಲಿ ಡೆಲಿವರಿ ಇರ್ತಕ್ಕಂಥದ್ದು ತುಂಬ ರಶ್ ಇದೆ, ಎಲ್ಲಿ ಡೆಲಿವರಿ ಆಗ್ತಾವೆ ಏನಂಬುದನ್ನು ಕೂಡ ಐಡೆಂಟಿಫಿಕೇಶನ್ ಮಾಡ್ತಾಳೆ. ಈ ಮಗುದು ಡೆಲಿವರಿ ಆದ ತಕ್ಷಣ ಬಂದು ಅವಳಿಗೆ ಹೋಗ್ತಾಳೆ, ಆಯ್ತಾ ಡೆಲಿವರಿ ಆಯ್ತು ಅಂತ ಹೇಳ್ಬಿಟ್ಟು.
ನಂತರ ರಾತ್ರಿ 9:30ಗೆ ಬಂದು ಅಲ್ಲಿ ತನ್ನ ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾಳೆ, ತಾಯಿ ಹತ್ರ ಮೊಬೈಲ್ ಕೊಟ್ಟು ಅವಳು ಬರ್ತಾಳೆ. ಬಂದು ಈ ಶ್ರೀಮತಿ ನದಾಫ್ ಯಾರು ಇರ್ತಾರೆ, ಮಗುಂದು ಏನಾಗಿರುತ್ತೆ ಅಲ್ಲಿ ಬಂದು ತನ್ನ ತಾಯಿ ತಂದೆ ನಂಬರ್ ಅಲ್ಲಿ ಇಟ್ಟು ಬಂದಿರ್ತಾಳೆ, ಅದೇ ನಂಬರ್ಗೆ ಕಾಲ್ ಮಾಡ್ತಾಳೆ. ನಾನು ಡಾಕ್ಟರ್ ರಾಥೋಡ್ ಅಂತ ಮಾತಾಡ್ತಾ ಇರ್ತಕ್ಕಂಥದ್ದು, ನಿಮ್ಮ ಮಗಳಿಗೆ ಡೆಲಿವರಿ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ನಂಬಿಸ್ತಕ್ಕಂಥ ಪ್ರಯತ್ನ ತಾನೇ ಮಾಡ್ತಾಳೆ. ಅದು ಎರಡು ಕಾಲು ಮಾಡಿರ್ತಕ್ಕಂಥ ಬೇಸ್ಡ್ ಆ ಕಾಲ್ ಮೇಲೆ ನಮಗೆ ಇದು ಯಾರ್ದು ಸಸ್ಪೆಕ್ಟೆಡ್ ಕಾಲ್ ಇದೆ ಅಂತ ಏನು ಮಾಡಿದಾಗ ಅದ್ರ ಲೊಕೇಶನ್ ತಂದಾಗ ಇದು ಹಾಸ್ಪಿಟಲ್ದಲ್ಲಿ ಇರುತ್ತೆ. ಸೊ ಪೊಲೀಸರು ಮತ್ತು ಆರೋಗ್ಯ ಇಲಾಖೆದವರು ಇದೇ ಮಗು ಇಲ್ಲೇ ಇರ್ಬೋದು ಎಂಬುದು ಪರಿಶೀಲನೆ ಮಾಡಿದಾಗ ನಿಯೋನೆಟಲ್ ಕೇರ್ ಏನಿರುತ್ತೆ ಅಲ್ಲಿ ಅವಳು ಮಗುನ ಕರ್ಕೊಂಡು ಮಲಿಗೆ ತರದಿರುತ್ತೆ. ಡಾಕ್ಟರ್ ಅವರೆಲ್ಲ ಪರಿಶೀಲನೆ ಮಾಡ್ತಾರೆ, ಇವರು ಈ ಥರ ನಿನ್ನೆ ಡೆಲಿವರಿ ಆಗಿರ್ತಕ್ಕಂಥದ್ದು ಯಾವುದೂ ರಿಪೋರ್ಟ್ ಇಲ್ಲ, ಮತ್ತು ಈ ಡೆಲಿವರಿ ಆದ ತಕ್ಷಣ ಇಷ್ಟು ಬೇಗನೆ ಓಡಾಡ್ತಕ್ಕಂಥದ್ದು ಸಾಧ್ಯ ಇಲ್ಲ. ಮನವರಿಕೆ ಆದಮೇಲೆ ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೊಂತಾಳಿಲ್ಲ, ನನಗೆ ಮಕ್ಕಳಾಗಿದ್ದಿಲ್ಲ. ಸೊ ಮಕ್ಕಳಾಗಿದ ತಕ್ಷಣ ನಾನು ಈ ಥರ ನಾನು ಕೂಡ ನಾನು 6 ಜನ ಅಕ್ಕಂದಿರಿಗೆಲ್ರಿಗೂ ಮಗುವಾಗಿದೆ, ನನಗೂ ಕೂಡ ಮಗು ಆಗೋ ಉದ್ದೇಶದಿಂದ ಈ ಥರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ. ಮತ್ತು ಇನ್ನೂ ಅವ್ರದ್ದು ಇರ್ತಕ್ಕಂಥ ಅಕ್ಕ ಮತ್ತು ತಂದೆ ತಾಯಿದು ಏನಾದರೂ ಇದರಲ್ಲಿ ರೋಲ್ ಇದೆ ಎಂಬುದು ನಾವು ತನಿಖೆ ಮಾಡ್ತಾಯಿದ್ವಿ. ಈಗ ಮಗುನು ಕೂಡ ನಾವು ವಾಪಸ್ಸು ಅವರಿಗೆ ತಾಯಿಗೆ ಕೊಟ್ಟಾಗಿದೆ. ಮತ್ತು ಮುಂದಿಂದು ಏನು ಕಾನೂನು ಕ್ರಮ ಇದೆ ಆ ಕಾನೂನು ಕ್ರಮನ ಮಾಡ್ತೀವಿ. ಸೊ ಇದರಲ್ಲಿ ಪೊಲೀಸ್ ಇಲಾಖೆ ನಮ್ಮದು ಅಡಿಷನಲ್ SP Mantesh Jiddi ಮತ್ತು DSP Gajanan Sutar ಅವರು, ಇನ್ಸ್ಪೆಕ್ಟರ್ ಅವರು ಮತ್ತು ಪ್ರಸನ್ನ ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದರು. ಇದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳಿರ್ತಕ್ಕಂಥ ಮಾನೆಯವರು ಮತ್ತು ಎಂಟೈರ್ ಅವ್ರದ್ದು ಟೀಮು ಕೂಡ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದರು ನಮಗೆ. ಅಲ್ಲಿ ಎಲ್ಲಿಂದ ಇರಬೇಕು, ಏನು CCTV footage ಕೊಡ್ತಕ್ಕಂಥದ್ದಾಗಲಿ, ಅವ್ರದ್ದು ಏನು ಇತ್ತು ಎಂಬುದು ಎಲ್ಲದನ್ನು ಕೂಡ ಪೊಲೀಸರಿಗೆ ಭಾಳ ಸಹಕಾರ ಮಾಡಿದರು. ಸೊ ಒಟ್ಟಾಗಿ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಒಟ್ಟಿಗೆ ಹಾಕಿಬಿಟ್ಟು ಇದನ್ನು ಬೇಗ ಇತ್ಯರ್ಥ ಅಂದರೆ ಬೇಗನ ಪತ್ತೆ ಮಾಡೋದಕ್ಕೆ ನಮಗೆ ತುಂಬ ಸಹಕಾರಿ ಮಾಡಿದರು. ಪೊಲೀಸರು ಕೂಡ ತುಂಬ ಬೆಳಗ್ಗಿಂದನೂ ಕೂಡ ಭಾಳ ಮುತುವರ್ಜಿ ವಹಿಸಿಬಿಟ್ಟು ಇದು ಒಂಥರ ಚಾಲೆಂಜಿಂಗ್ ಆಗಿತ್ತು. ಸೊ ಅವರು ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿ ಸಸ್ಪೆಕ್ಟ್ ಇತ್ತು, ಡೌಟ್ ಬಂದಿತ್ತು, ಬೇರೆ ಬೇರೆ ಕಡೆ ಲೊಕೇಶನ್ದು ಎಲ್ಲನೂ ಕೂಡ ಒಳ್ಳೆ ತುಂಬ ಕೆಲಸ ಮಾಡಿದರು ಪ್ರಸನ್ನ ಅವರು ಮತ್ತು ಮಾಂತೇಶ್ ಅವರು ನೇತೃತ್ವದಲ್ಲಿ DSP Gajanan ಅವರು ನೇತೃತ್ವದಲ್ಲಿ. ಸೊ ಇದಕ್ಕೆಲ್ಲದೂ ಒಳ್ಳೆ ಕಾರ್ಯ ಮಾಡಿದ ನಾವು ಬಹುಮಾನವನ್ನು ಕೂಡ ನಮ್ಮ ಮೇಲಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ. ಅವರಿಗೆ ಅವ್ರದ್ದು ಏನು ನಮ್ಮದು ಇಲಾಖೆ ಪ್ರೊಸೀಜರ್ ಇರುತ್ತೆ ಅದನ್ನು ಕೊಡಲಾಗುತ್ತಾಗುತ್ತೆ. ನಮಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಆರೋಗ್ಯ ಇಲಾಖೆಯವರು ಕೂಡ ನಾನು ಕೃತಜ್ಞ ಮಾಡ್ತೀನಿ. ಮತ್ತು ಇದಕ್ಕೆಲ್ಲದೂ ಕೂಡ ತಾವು ಕೂಡ ಮಾಧ್ಯಮದವರು ಮತ್ತು ಇಲ್ಲಿರ್ತಕ್ಕಂಥ ಹಾಸ್ಪಿಟಲಲ್ಲಿ ಕೆಲಸ ಮಾಡತಕ್ಕಂಥ ಸಾರ್ವಜನಿಕರು ಕೂಡ ನಮಗೆ ಕೇಳಿದಕ್ಕೆಲ್ಲ ಏನು ನಮ್ಮದು ಡೌಟ್ಸ್ ಇತ್ತು ಎಲ್ಲದೂ ಕೂಡ ತಾವು ಕೂಡ ಸಹಕಾರ ಮಾಡಿದ್ರು. ತಮಗೂ ಕೂಡ ಕೃತಜ್ಞತೆ ಹೇಳ್ತೀನಿ. Thank you. ಈಗ ಸದ್ಯ ಯಾಜಾಪ್ ಇದು ನೋಡಿದ್ರೆ ಮತ್ತು ಬೇಸ್ಡ್ ಆನ್ the sequences ನಾವೆಲ್ಲ ಕ್ವಶನಿಂಗ್ ಎಲ್ಲ ನೋಡಿದ್ರೆ ಮಕ್ಕಳಾಗಿಲ್ಲ, ನನಗೆ ಮಗು ಆಗಿದೆ ಅಂತ ಬಿಂಬಿಸೋದಕ್ಕೆ ಈಗ ಆಲ್ರೆಡಿ ಅವಳು ಮಗು ಪಡಿಸಿದ ತಕ್ಷಣ ಊರಲ್ಲಿ ಕೂಡ ಏನು ಅಂಗನವಾಡಿ ಅವರು ಊರಲ್ಲಿ ಇರ್ತಾರೆ ಅವ್ರಿಗೂ ಕೂಡ ಹೇಳ್ಬಿಟ್ಟಲ್ಲ ನನಗೆ ಮಗು ಆಗಿದೆ, ಡೆಲಿವರಿ ಆಗಿದೆ ಅಂತ. ಸೊ ಅದು ಒಂದು ರೀಸನ್ ಈಗ ಕಂಡು ಬರುತ್ತೆ. ಬಟ್ ಇನ್ನೂ ನಾವು ವಶಕ್ಕೆ ಪಡಿತೀವಿ ಮತ್ತು ಅವಳಿಗೆ ಕೋರ್ಟಿಗೆ ಹಾಜರುಪಡಿಸಿ ನಮ್ಮದು ಪೊಲೀಸ್ ವಶಕ್ಕೆ ಪಡಿತೀವಿ. ಇದು ಏನಿತ್ತು ಏನೆಂಬುದನ್ನು ಕೂಲಂಕುಷವಾಗಿ ನಾವು ತನಿಖೆ ಮಾಡ್ತೀವಿ. ಅದರಲ್ಲಿ ಏನು ಕಂಡು ಬರುತ್ತೋ ಅದ್ರ ಮೇಲೆ ದೋಷಾರೋಪಣಾ ಪತ್ರ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ.
ಸರ್, ಕಂಪ್ಲೀಟ್ ಈ ಕಂಪ್ಲೇಂಟ್ ಏನಂತ ತಗೊಂಡಿದ್ರು?
ಈ ಕಂಪ್ಲೇಂಟನ್ನು ಅದೇ ಈ ಥರ ನಿನ್ನೆದೇ ನಾನು ಏನು ಕಂಪ್ಲೇಂಟಲ್ಲಿ ಹೇಳಿದೆ, ನನ್ನ ಮಗನ ಬಂದುಬಿಟ್ಟು ಈ ಥರ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ ಎಂಬುದನ್ನು ನಾವು ಪ್ರಕರಣ ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು ಇತ್ತು. ಸೊ ಈಗ ಪತ್ತೆ ಆಗಿದೆ. ಮುಂದಿಂದು ತನಿಖೆ ಅವ್ರನ್ನ ಮತ್ತೆ ವಾಪಸ್ಸು ಕೋರ್ಟಿಗೆ ಹಾಜರುಪಡಿಸಿ ಪೊಲೀಸ್ ವಶಕ್ಕೆ ಪಡಿತೀವಿ. ಮುಂದಿಂದು ತನಿಖೆನೇ ಮಾಡ್ತೀವಿ.
ಸರ್, ಎಷ್ಟು ಜನರ ವಿರುದ್ಧ?
ಅದಿಲ್ಲ, ಯಾರೋ ಅಂತ ಅನ್ನೋನ್ ಲೇಡಿ ಎಂಬೋರ್ ಮೇಲೆ ಒಬ್ಬರ ಮೇಲೆ ಕೊಟ್ಟಿದ್ರು. ಸೊ ಇದನ್ನು ಆಗ ಅವ್ರ ಲೇಡಿನೂ ಕೂಡ ನಾವು ಪತ್ತೆ ಮಾಡಿರ್ತಕ್ಕಂಥದ್ದು ಅದ. ಮುಂದಿನ ತನಿಖೆಯಲ್ಲಿ ಯಾರು ಇದರಲ್ಲಿ ಏನು ಇನ್ವಾಲ್ವ್ಮೆಂಟ್ ಇತ್ತು ಏನಂಬುದನ್ನು ಪತ್ತೆ ಮಾಡ್ತೀವಿ. ಬಟ್ ಅವಳು ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡಿದ್ದಾಳೆ. ಯಾರು ಇದನ್ನು ಕೂಡ ಪ್ಲ್ಯಾನ್ ಮಾಡಿಬಿಟ್ಟು ತನಗೇನೇನು ಸಮಯ ಸಮಯಕ್ಕಾಗಿರ್ಬೇಕಾಗಿತ್ತು, ಡಾಕ್ಯುಮೆಂಟೇಷನ್ನು ಕೂಡ ಪ್ರಿಪೇರ್ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಮುಂದಿನ ತನಿಖೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಮತ್ತು ಫರ್ದರ್ ಏನಾದರೂ ಡೀಟೇಲ್ಸ್ ಇತ್ತಂದ್ರೆ ನಿಮಗೆ ತಿಳಿಸ್ತೀನಿ. ಸಾಕ್ಷಿ ಗಾಯ ಇದು ಯಾದವಾಡ ಏಜ್.